ದಳದ ಜಂಟಿ ಆಶ್ರಯದಲ್ಲಿ ಈಗಾಗಲೇ ಕಾರ್ಯಕ್ರಮ ಪ್ರಾರಂಭವಾಗಿದೆ. ಪಂಜಿನ ಮೆರವಣಿಗೆ ಈಗಾಗಲೇ ಏನು ನಗರ ಅಧ್ಯಕ್ಷರಾಗಿರುವಂತಹ ಅಮೃತ್ ರಾಜ್ರವರು ನಮ್ಮೊಂದಿಗಿದ್ದಾರೆ.
ಅಖಂಡ ಭಾರತದ ಸಂಕಲ್ಪದ ದಿನವಾಗಿ ಇಂದು ನಾವು ವಿಶ್ವ ಹಿಂದೂ ಪರಿಷತ್ ಹಾಗೂ ಬಜರಂಗ ದಳದ ಜಂಟಿ ಆಶ್ರಯದಲ್ಲಿ ನಾವು ಇದೊಂದು ಬೃಹತ್ ಪಂಜಿನ ಮೆರವಣಿಗೆಯನ್ನು ನಾವು ಹಮ್ಮಿಕೊಂಡಿದ್ದೇವೆ. ಆ ಹಮ್ ಈ ಸಂದರ್ಭದಲ್ಲಿ ಎಲ್ಲಾ ನಮ್ಮ ಹಿಂದೂ ಬಾಂಧವರು ಅಧಿಕ ಸಂಖ್ಯೆಯಲ್ಲಿ ಎಲ್ಲ ಊರು ಊರಿಂದ ಬಂದು ಎಲ್ಲರೂ ಸೇರಿದ್ದಾರೆ. ಇವತ್ತು ನಮ್ಮ ಈ ಮೆರವಣಿಗೆಯು ಆರ್ ಎಂ ಸಿಯಿಂದ ಹಿಡಿದು ನಮ್ಮ ಉಮಾಮಹೇಶ್ವರಿ ದೇವಸ್ಥಾನದವರೆಗೆ ಮುಖ್ಯ ರಸ್ತೆಯ ಮೂಲಕ ನಾವು ಪಂಜಿನ ಮೆರವಣಿಗೆಯನ್ನು ಹಮ್ಮಿಕೊಂಡಿದ್ದೇವೆ. ಎಲ್ಲ ಹಿಂದೂ ಬಾಂಧವರು ಇಲ್ಲಿ ಬಂದು ಸೇರಿದ್ದು ನಮಗೆ ಅತ್ಯಂತ ಸಂತೋಷದ ವಿಷಯ. ಇಷ್ಟು ಜನ ಮಿತಿ ಮೀರಿ ಜನಗಳು ಬಂದಿದ್ದು ನಮ್ಮ ಹಿಂದೂ ಬಾಂಧವರಲ್ಲಿ ಒಗ್ಗಟ್ಟು ಮೂಡಿಸಿದೆ ಎಂಬ ಒಂದು ನಮ್ಮ ನಂಬಿಕೆ ಸಹ ನಮ್ಮದಲ್ಲಿದೆ. ಎಲ್ಲರೂ ನಮ್ಮ ಹಿಂದೂ ಬಾಂಧವರು ಇದೇ ಮುಂದೆ ಸಹ ನಮ್ಮ ಈ ಹಿಂದೂ ಸಂಘಟನೆಯಲ್ಲಿ ಮುಂದೆ ಬಂದು ಶಕ್ತಿಯನ್ನು ತೋರಿಸಬೇಕು, ನಮ್ಮ ಭಾರತವನ್ನು ಉಳಿಸಬೇಕು ಎಂದು ಹೇಳುತ್ತಾ ನನ್ನ ಈ ಮಾತನ್ನು ಮುಗಿಸ್ತೇನೆ.
ಅಂದಾಜು ಎಷ್ಟು ಜನ ಸೇರಿರ್ಬೋದು?
ಅಂದಾಜು ಸಾವಿರದ ಐನೂರು ಜನಕ್ಕಿಂತಲೂ ಜಾಸ್ತಿ ನಮ್ಮಲ್ಲಿ ಸೇರಿದ ನಿರೀಕ್ಷೆ ಇವತ್ತಿದೆ.
ಪ್ರತಿ ವರ್ಷನೂ ವಿಶ್ವ ಹಿಂದೂ ಪರಿಷತ್ ಕಡೆಯಿಂದ ಆಗಸ್ಟ್ ಹದಿನಾಲ್ಕನೇ ತಾರೀಕು ಅಖಂಡ ಭಾರತ ಪರಿಕಲ್ಪನೆಯೊಂದಿಗೆ ಇದೆ. ಯಾಕಂದ್ರೆ ಇದೇ ದಿವಸ ಭಾರತ ಸ್ವಾತಂತ್ರ್ಯ ಕೊಡೋದಕ್ಕೆ ಮುಂದೆ ಮೂರು ಖಂಡಗಳಾಗಿ ವಿಂಗಡಣೆಯಾಗಿದೆ. ಒಂಥರ ಕರಾಳ ದಿನ, ಮತ್ತೊಮ್ಮೆ ಭಾರತವನ್ನು ಒಗ್ಗೂಡಿಸ್ಬೇಕು ಅನ್ನುವಂತ ಹಿನ್ನೆಲೆಯೊಂದಿಗೆ ಈ ಒಂದು ಕಾರ್ಯಕ್ರಮವನ್ನ ಇವತ್ತು ಹಮ್ಮಿಕೊಳ್ಳಲಾಗಿದೆ. ಉದ್ದೇಶ ಇಷ್ಟೇ, ಇಡೀ ಸಮ ಹಿಂದೂ ಸಮಾಜವನ್ನ ಒಂದುಗೂಡಬೇಕು ಅಂತ ಹೇಳಿ. ಅದಕ್ಕೆ ಇವ ಇವತ್ತಿನ ಆ ಇದರೊಳಗೆ ಸಾಕಷ್ಟು ಸಮಾಜದ ಬಂಧುಗಳು ಬೆಂಬಲ ಕೊಡ್ತಾರೆ. ಇವತ್ತು ಗೋಣಿಕೊಪ್ಪದಲ್ಲಿ ಆರ್ ಎಂ ಸಿ ಯಾರ್ಡ್ ಇಂದ ಉಮಾಮಹೇಶ್ವರಿ ದೇವಸ್ಥಾನದವರೆಗೆ ಪಂಜಿನ ಮೆರವಣಿಗೆ ಇದೆ. ಆ ನಿರೀಕ್ಷೆಗೆ ಮೀರಿ ಒಂದು ಮೂರು ಮೂರುವರೆ ಸಾವಿರಕ್ಕೂ ಹೆಚ್ಚು, ಅದರಲ್ಲೂ ವಿಶೇಷವಾಗಿ ಯುವಕರು, ನಮ್ಮ ಎಲ್ಲ ತಾಯಂದ್ರು ಸಹೋದರಿಯರು ಆ ಸ್ವಯಂ ಪ್ರೇರಿತವಾಗಿ ಹಿಂದೂ ಸಮಾಜದಲ್ಲಿ ಒಗ್ಗಟ್ಟು ಇರಬೇಕು, ನಾವೆಲ್ಲ ಒಂದು, ನಾವೆಲ್ಲ ಹಿಂದೂ ಅನ್ನುವ ಉದ್ದೇಶದೊಂದಿಗೆ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಖಂಡಿತ ಹಿಂದೂ ಸಮಾಜ ಒಂದಾದ್ರೆ ದೇಶವು ಆ ಭದ್ರವಾಗಿ ಇರ್ತದೆ ಇವತ್ತಿನ ವ್ಯವಸ್ಥೆ ಒಳಗೆ. ಅದಕ್ಕೆ ಪೂರಕವಾದ ಬೆಂಬಲ ಸಿಗೋದು ಎಲ್ರಿಗೂ ಖುಷಿ ತಂದಿದೆ.
ಇವಾಗ ಇವತ್ತಿನ ಈ ಒಂದು ಕಾರ್ಯಕ್ರಮದಲ್ಲಿ ವಿಶ್ವ ಹಿಂದೂ ಪರಿಷತ್ ಮತ್ತು ಬಜರಂಗ ದಳ ಇದು ಎರಡು ಜಂಟಿ ಹೆಸರ ಇದೆಲ್ಲ ಆಗ್ತಾ ಇದೆ ಅಂತ ಕೇಳ್ಪಟ್ಟೆ.
ಹೌದು, ವಿಶ್ವ ಹಿಂದೂ ಪರಿಷತ್ ಅಂದ್ರೆ ಅದರ ಅಂಗ ಸಂಸ್ಥೆಗಳು ಸಾಕಷ್ಟು ಇದೆ.
ಹೌದು ಹ್ಮ್ ಹೌದು
ಬಜರಂಗ ದಳ ಇದೆ, ಹಿಂದೂ ಆ, ಹಿತರಕ್ಷಣಾ ಸಮಿತಿ ಅಂತ ಇದೆ, ಧರ್ಮ ಜಾಗರಣ ಇದೆ.
ಹೌದು ಹೌದು
ಒಟ್ಟಿನಲ್ಲಿ ಎಲ್ಲದೂ ಸೇರಿ ವಿಶ್ವ ಹಿಂದೂ ಪರಿಷತ್. ಹಾಗಾಗಿ ಎಲ್ಲರೂ ಭಾಗವಹಿಸಿದ್ದಾರೆ, ಇಡೀ ಹಿಂದೂ ಸಮಾಜ ಇವತ್ತು ಭಾಗವಹಿಸಿದೆ.
ಹೌದೌದು ಹೌದು.
ನಮ್ಮ ಅಖಂಡ ಭಾರತ ಸಂಕಲ್ಪ ಯಾತ್ರೆಯ ಪಂಜಿನ ಮೆರವಣಿಗೆ ಇವತ್ತು ಈಗ ಆ, ಆರಂಭಗೊಳ್ಳುತ್ತಿದೆ. ನಾವು ನಿರೀಕ್ಷೆಗಿಂತ ಹೆಚ್ಚು ಜನರನ್ನು ನಾವು ನೋಡ್ತಾ ಇದ್ದೇವೆ. ಹಿಂದೂಗಳಿಗೆ ಈಗಾಗಲೇ ಒಂದು ಭಯದ ವಾತಾವರಣ ಹುಟ್ಟಿದೆ. ಯಾಕೆಂದ್ರೆ ಬಾಂಗ್ಲಾದೇಶದಂತಹ ಸ್ಥಳದಲ್ಲಿ ನಮ್ಮ ಹಿಂದೂಗಳಿಗೆ ಆಗದಿರುವಂತಹ ಅನ್ಯಾಯವನ್ನು ಖಂಡಿಸಿ, ಹೆಚ್ಚು ಕಮ್ಮಿ ಖಂಡಿಸಿ ಅಂತ ಹೇಳ್ಬೋದು. ಜೊತೆಗೆ ನಮ್ಮ ಅಖಂಡ ಭಾರತ ಒಂದ ಆಗ್ಬೇಕು ಅಂತ ಹೇಳಿ ನಮ್ಮ ಹಿಂದೂಗಳಿಗೆ ಇವತ್ತಿನ ಜ್ಞಾನೋದಯ ಆಗಿದೆ. ಅದರಿಂದ ನಾವು ನಿರೀಕ್ಷಿಸಿ ಅಂತೆ ನಾವೊಂದು ಎರಡು ಸಾವಿರ ಎರಡು ಸಾವಿರದ ಐನೂರು ಜನರಷ್ಟು ನಿರೀಕ್ಷೆ ಮಾಡಿದ್ದೆವು. ಈಗ ನೋಡುವಾಗ ಮೂರು ಸಾವಿರದ ಐನೂರು ಜನರ ಮೇಲೆ ಇದೆ. ನಮಗೆ ಪೊಲೀಸ್ ಮಾಹಿತಿ ಪ್ರಕಾರ ಮೂರು ಸಾವಿರದ ಐನೂರು ಜನರ ಮೇಲೆ ಇದೆ. ಆ ನಮ್ಮ ಕಾರ್ಯಕ್ರಮ ದೊಡ್ಡದಾಗಿ ಯಶಸ್ವಿ ಆಗ್ತದೆ. ಎಲ್ಲರ ಸಹಕಾರ, ಎಲ್ಲಾ ಹಿಂದೂಗಳ ಸಹಕಾರದಿಂದ ಇನ್ನು ಮುಂದಕ್ಕೂ ಹೀಗೆ ಸಹಕಾರ ಸಿಕ್ಲಿ ಅಂತ ಹೇಳ್ತಾ ನಾನು ಈ ಮೂಲಕ ಕೇಳ್ಕೊಳ್ತೇನೆ.
Thank you.
ಇದೆ. ಇದೊಂದು ಅದ್ದೂರಿಯಾಗಿ ಒಂದು ಒಳ್ಳೆ ಒಂದು ಕಾರ್ಯಕ್ರಮ ಆಗ್ತದೆ. ಇಂಥ ಕಾರ್ಯಕ್ರಮಗಳು ಆಗ್ತಾ ಇರ್ಬೇಕು. ಹಿಂದುತ್ವದ ಒಂದು ಎಲ್ಲ ಒಂದು ಒಟ್ಟಿಗೆ ಸಂಖ್ಯೆ ಸೇರಿ ಒಂದು ಸಾವಿರ ಸಂಖ್ಯೆ ಸೇರಿ ಇಲ್ಲಿ ಬರ್ತಾ ಇದ್ದಾರೆ, ತುಂಬಾ ಖುಷಿ ಆಗುತ್ತೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಮೂರುವರೆ ಸಾವಿರ ಜನ ಸೇರಿದ್ದಾರೆ ಅಂತ.
ಒಂದು ಒಂದು ಮೂರುವರೆ ಸಾವಿರ ಜನ ಸೇರಿದ್ದಾರೆ ಅಂತ ಒಂದು ಅಂದಾಜು ಲೆಕ್ಕ ಬರ್ತದೆ. ಆದಷ್ಟು ಜನ ಇನ್ನು ತುಂಬಾ ಜನ ಬರ್ತಾ ಇದ್ದಾರೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಏನಿವತ್ತು ವಿಶ್ವ ಹಿಂದೂ ಪರಿಷತ್ ಅವರು ಮಾಡಿರುವಂತ ಕಾರ್ಯಕ್ರಮಕ್ಕೆ ಅತಿ ಹೆಚ್ಚು ಜನಸಂಖ್ಯೆ, ಅದು ಸ್ಪೆಷಲ್ ಆಗಿ ಹೇಳಕ್ಕೆ ಅಂತ ಹೇಳಿದ್ರೆ ನಮ್ಮ ಮಹಿಳಾ ಮಣಿಗಳು ಅತಿ ಹೆಚ್ಚಾಗಿ ಬಂದಿದ್ದಾರೆ. ಇದನ್ನು ಅವೆಲ್ಲರೂ ಬನ್ನಿ, ಇನ್ನೂ ಬನ್ನಿ ಅಂತ ನಾವು ಪ್ರತಿ ಪ್ರತಿ ಸರಿನೂ ಹೋಗಿ ಪ್ರಚಾರ ಕೂಡ ಮಾಡಿದೀವಿ. ಆ ಪ್ರಚಾರಕ್ಕೆ ಅನುಗುಣವಾಗಿ ಜನರು ಕೂಡ ಇಲ್ಲಿ ಸೇರಿದ್ದಾರೆ. ಅದಕ್ಕೆ ಎಲ್ರಿಗೂ ತುಂಬಾ ಹೃದಯದ ಧನ್ಯವಾದಗಳನ್ನ ಸಲ್ಲಿಸ್ತೇನೆ.
ಏನು ಏನು ಈ ಗೋಣಿಕೊಪ್ಪದಲ್ಲಿ ಇಂದು ವಿಶ್ವ ಹಿಂದೂ ಪರಿಷತ್ ಹಾಗೂ ಬಜರಂಗ ದಳದಿಂದ ಪಂಜಿನ ಮೆರವಣಿಗೆ ಏರ್ಪಾಡು ಮಾಡಿದ್ದಾರೆ. ಅದೇ ರೀತಿ ಏನು ಈ ಕರಾಳ ದಿನ ನಾವು ಆಚರಣೆ ಮಾಡ್ತಿದ್ವಿ, ನಮ್ಮ ದೇಶ ವಿಭಜನೆ ಆಗಿದ ದಿನ ಇವತ್ತು, ಭಾರಿ ಬೇಜಾರಾದ ಸಂಗತಿ. ಅದೇ ರೀತಿ ಹೆಚ್ಚಿನ ಸಂಖ್ಯೆಯಲ್ಲಿ ಹಿಂದೂ ಬಾಂಧವರಿಂದು ಈ ಪಂಜಿನ ಮೆರವಣಿಗೆಯಲ್ಲಿ ಭಾಗಿಯಾಗಿದ್ದು ಮತ್ತು ಅದೇ ರೀತಿ ಈ ಯಾರು ಈ ಹಿಂದೂ ಬಾಂಧವರು ಯಾರು ಹೆಚ್ಚೆತ್ತು ಬಂದಿದ್ದಾರೆ ಅವರಿಗೆಲ್ಲ ಅಭಿನಂದನೆ ಸಲ್ಲಿಸ್ತಾ, ಇನ್ನಷ್ಟು ಹಿಂದೂ ಬಾಂಧವರು ಜಾಗೃತರಾಗಿ ದೇಶದ ರಕ್ಷಣೆ, ನಮ್ಮ ಹಿಂದುತ್ವ ರಕ್ಷಣೆ, ನಮ್ಮ ಹಿಂದುತ್ವ ರಕ್ಷಣೆ ಆದ್ರೆ ಮಾತ್ರ ನಮ್ಮ ದೇಶ ರಕ್ಷಣೆ ಆಗೋದು, ಭಾರತ ಉಳಿಯೋದು. ಅದನ್ನ ಅರ್ಥ ಮಾಡ್ಕೊಂಡು ಇನ್ನಷ್ಟು ಜಾಗೃತರಾಗಬೇಕಾಗಿ ಈ ಮೂಲಕ ಕೇಳಿಕೊಳ್ತೇನೆ.
ಕೊಡಗು ಜಿಲ್ಲಾ ಬಜರಂಗ ದಳದವರು ಕೂಡ ಅದರ ಜೊತೆ ಸೇರಿಕೊಂಡಿದ್ದು, ಇವತ್ತು ಪ್ರತಿ ಮನೆ ಮನೆ ಕ್ಯಾನ್ವಾಸ್ ಮಾಡಿ ಅಖಂಡ ಭಾರತ ಹೇಗಾಯಿತು, ಭಾರತವನ್ನು ತುಂಡರಿಸಿ ಮೂರು ಭಾಗಗಳನ್ನು ಮಾಡಿದನ್ನ ನಾವು ಯಾವತ್ತೂ ಒಪ್ಪಲ್ಲ. ನಮಗೆ ನಮ್ಮ ಅಖಂಡ ಭಾರತ ಯಾವತ್ತೂ ಅಖಂಡವಾಗಿ ಉಳಿಬೇಕು, ಇದು ನಮ್ಮ ಕಾರ್ಯಕ್ರಮದ ಉದ್ದೇಶ. ಅದು ಸ್ಪಷ್ಟಪಡಿಸಲಿಕ್ಕೆ ಇವತ್ತು ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳ ದೇಶದಾದ್ಯಂತ ಏಪ್ರಿಲ್ ಹದಿನಾಲ್ಕರಂದು ಸಾರಿ ಆಗಸ್ಟ್ ಹದಿನಾಲ್ಕರಂದು ಅಖಂಡ ಭಾರತ ಸಂಕಲ್ಪ ದಿನವನ್ನು ಆಚರಿಸಲಾಗ್ತಿದೆ. ಅದರ ಅಂಗವಾಗಿ ಇವತ್ತು ನಾವು ಗೋಣಿಕೊಪ್ಪದಲ್ಲಿ ಕೂಡ ಏರ್ಪಡಿಸ್ತಿದ್ದೀವಿ. ಗೋಣಿಕೊಪ್ಪದ ಸಕಲ ನಿವಾಸಿಗಳು ಬಂದಿದ್ದಾರೆ, ಕೊಡಗಿನ ಮೂಲೆ ಮೂಲೆಯಿಂದ ಬಂದಿದ್ದಾರೆ. ನಮಗೆ ತುಂಬಾ ಸಹಕಾರ ನೀಡಿದ್ದಾರೆ.
ಅಂದಾಜು ಎಷ್ಟು ಹಿಂದೂ ಬಾಂಧವರು ಇವಾಗ ಈ ಕಾರ್ಯಕ್ರಮಕ್ಕೆ ಸೇರಿರ್ಬೋದು?
ಎರಡು ಸಾವಿರಕ್ಕೂ ಹೆಚ್ಚು ಹಿಂದೂ ಬಾಂಧವರು ಗೋಣಿಕೊಪ್ಪದಲ್ಲಿ ನಡೆಯುತ್ತಿರುವ ಈ ಕಾರ್ಯಕ್ರಮಕ್ಕೆ ಸೇರಿದ್ದಾರೆ. ಎರಡು ಸಾವಿರಕ್ಕಿಂತ ಹೆಚ್ಚು ಹೆಚ್ಚೇ ಇದೆ. ಆದ್ರೂ ಕೂಡ ನಮ್ಮ ಒಂದು ವಾರದ ಪ್ರಯತ್ನ ಇವತ್ತು ನಡೀತಿದೆ. ಪ್ರತಿ ಮನೆಗಳಲ್ಲಿ ಹಿಂದುತ್ವದ ಬಾವುಟ ಹಾರಿಸ್ತಾ ಇದ್ದೀವಿ. ಪ್ರತಿ ಮನೆಗಳಲ್ಲಿ ಇವತ್ತು ಪಂಜಿನ ಮೆರವಣಿಗೆ ಮಹತ್ವವನ್ನು ತಿಳಿಸ್ತಾ ಇದ್ದೀವಿ. ಅಖಂಡ ಭಾರತ ಯಾಕೆ ಆಯ್ತು, ಅದನ್ನು ಒಪ್ಪುವುದಿಲ್ಲ ಎನ್ನುವ ಮಾತನ್ನು ನಾವು ಇವತ್ತು ಇವತ್ತು ಅವರಿಗೆ ಮನದಟ್ಟು ಮಾಡ್ತಾ ಇದ್ದೀವಿ.
ವಿಶ್ವ ಹಿಂದೂ ಪರಿಷತ್ ಮತ್ತು ಬಜರಂಗ ದಳದ ಜಂಟಿ ಆಶ್ರಯದಲ್ಲಿ ಅಖಂಡ ಭಾರತ ಸಂಕಲ್ಪ ದಿನವನ್ನ ಇವತ್ತು ಗೋಣಿಕೊಪ್ಪಲ್ನ ಪಂಜಿನ ಮೆರವಣಿಗೆಯಲ್ಲಿ ಆಯೋಜನೆ ಮಾಡಿದ್ದಾರೆ. ಹಲವಾರು ಹಿಂದೂ ಬಾಂಧವರು, ಅಂದಾಜು ಮೂರು ಸಾವಿರ ತನಕ ಅಂದಾಜು ಹಿಂದೂ ಬಾಂಧವರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರೆ. ಅಲ್ಲದೆ ಈ ಒಂದು ಕಾರ್ಯಕ್ರಮದ ಯಶಸ್ಸಿಗೆ ಆ ಈ ಇಲ್ಲಿಯ ಡಿವೈಎಸ್ಪಿ ಆಗಿರುವಂತಹ ಮೋಹನ್ ಕುಮಾರ್ ಹಾಗೂ ಸರ್ಕಲ್ ಇನ್ಸ್ಪೆಕ್ಟರ್ ಇವರ ಒಂದು ನೇತೃತ್ವದಲ್ಲಿ ಪೊಲೀಸ್ ಇಲಾಖೆ ಒಳ್ಳೆಯ ಒಂದು ಭದ್ರತೆಯನ್ನು ಕೂಡ ಕೊಟ್ಟಿದ್ದಾರೆ. ಆ, ಉತ್ತಮ ರೀತಿಯಲ್ಲಿ ಈಗಾಗಲೇ ಕಾರ್ಯಕ್ರಮ ಇನ್ನೇನು ಕೊ- ಇನ್ನೊಂದು ಕ- ಕೆಲವೇ ಗಂಟೆಗಳಲ್ಲಿ ಆ, ಕಾರ್ಯಕ್ರಮ ಪೂರ್ಣಗೊಳ್ಳುತ್ತೆ. ಆ ಪೊಲೀಸ್ ಇಲಾಖೆಯ ಕಾರ್ಯವೈಖರಿಯನ್ನ ಸಾರ್ವಜನಿಕರು ಮೆ- ಮೆಚ್ಚುಗೆಯನ್ನ ವ್ಯಕ್ತಪಡಿಸಿದ್ದಾರೆ.